ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿ ಕ್ಲಸ್ಟರ್ನ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿಗಳು ವಿತರಣೆ. ಚಿಂತಾಮಣಿ ತಾಲೂಕಿನ ಅಂಕಾಲ್ಮಡಗು ಗ್ರಾಮದ ಲೇಟ್ ಸರೋಜಮ್ಮ ಎ ವಿ ವೆಂಕಟಸುಬ್ಬಾರೆಡ್ಡಿರವರ ಜ್ಞಾಪಕಾರ್ಥವಾಗಿ ಅವರ ಮಗಳಾದ ಡಾಕ್ಟರ್ ಭಾರತಿ ಕೇಶವ್ ಬೆಂಗಳೂರು ಇವರು ಬಟ್ಲಹಳ್ಳಿ ಕ್ಲಸ್ಟರ್ನ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಮತ್ತು ಬಟ್ಲಹಳ್ಳಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿಗಳು ವಿತರಣೆ ಮಾಡಿ ಮಾತನಾಡಿದ ಅವರು, ನಮ್ಮ ತಂದೆಯವರಾದ ಎ ವೆಂ ಎ ವಿ ವೆಂಕಟಸುಬ್ಬಾರೆಡ್ಡಿ ಬಟ್ಲಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಇಂಜಿನಿಯರ್ ಆಗಿ ದೊಡ್ಡ ಸಾಧನೆ ಮಾಡಿದ್ದಾರೆ. ವಿದ್ಯಾರ್ಥಿಗಳು ನೀವು ಸಹ ಯಾವ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೀರಿ ಎಂಬುದು ಮುಖ್ಯವಲ್ಲ, ನಿಮ್ಮ ಗುರಿಯನ್ನು ಇಟ್ಟುಕೊಂಡಾಗ ಮಾತ್ರ ಸಾಧನೆ ಮಾಡಬಹುದು ಎಂದು ತಿಳಿಸಿದರು. ಬಟ್ಲಹಳ್ಳಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಮುನ್ರೆಡ್ಡಿರವರು ಮಾತನಾಡಿ, ತಂದೆ ತಾಯಿ ತೀರಿಕೊಂಡ ನಂತರ ಮರೆಯುತ್ತಿರುವ ಸಂದರ್ಭದಲ್ಲಿ ತಂದೆಯ ಋಣವನ್ನು ತೀರಿಸುವ ಕಾರ್ಯಕ್ರಮ ಡಾಕ್ಟರ್ ಭಾರತಿ ಕೇಶವರವರು ಹಮ್ಮಿಕೊಂಡಿರುವುದು ಹೆಮ್ಮೆಯ ವಿಷಯ. ದಾನಿಗಳು ಸರ್ಕಾರಿ ಶಾಲೆಗಳಿಗೆ ನೆರವು ನೀಡುವುದರ ಮೂಲಕ ಶಾಲಾ ಕಾಲೇಜುಗಳ ಅಭಿವೃದ್ಧಿಯತ್ತ ಸಾಗಲು ಸಾಧ್ಯ ಎಂದು ತಿಳಿಸಿದರು. ದಾನಿಗಳನ್ನು ಪರಿಚಯಿಸಿದ ಎಲ್ಲ ಶಾಲೆಗಳಿಗೆ ನೋಟ್ ಪುಸ್ತಕ, ಲೇಖನ ಸಾಮಗ್ರಿಗಳು ವಿತರಿಸುವಲ್ಲಿ ಬಿಲ್ಲಾಂಡಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕ ಜಿ ರಾಮರೆಡ್ಡಿರವರಿಗೂ ದಾನಿಗಳಿಗೂ ಶಾಲಾ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಸಿ ಆರ್ ಪಿ ಸರೋಜಮ್ಮರವರು ಸಹ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಟ್ಲಹಳ್ಳಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ N Suresh, Batlahalli G M H P S ಶಾಲೆಯ ಮುಖ್ಯ ಶಿಕ್ಷಕ ಜಿ ಸತ್ಯಂ, ರಾಗುಟ್ಟಹಳ್ಳಿ ಮುಖ್ಯ ಶಿಕ್ಷಕಿ ಸಾವಿತ್ರಮ್ಮ, ಕೋನಪ್ಪಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ವೈ ಸಿ ನಾರಾಯಣಸ್ವಾಮಿ, ಮಾದಮಂಗಲ ಶಾಲೆಯ ಮುಖ್ಯ ಶಿಕ್ಷಕ K V Lakshminarasappa, V V S ಶಾಲೆಯ ಶ್ರೀರಾಮರೆಡ್ಡಿ, ಬ್ರಾಹ್ಮಣಹಳ್ಳಿ ಶಾಲೆಯ ವೆಂಕಟೇಶ್, ಮಾವುಕೆರೆ ಶಾಲೆಯ ಮಲ್ಲಪ್ಪ, ಯನಮಲಪಾಡಿ ಶಾಲೆಯ ಮುಖ್ಯ ಶಿಕ್ಷಕಿ ನೇತ್ರ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.
ಬೆಳಗ್ಗೆ ಆರೂವರೆಗೆ ಬಿಟ್ಟಿದ್ದು ನಿಮ್ಮನ್ನೆಲ್ಲ ಬಂದು ನೋಡೋಕ್ಕೆ ಅಂತ. ತುಂಬ ಖುಷಿಯಾಗಿದೆ. ಇಷ್ಟು ಜನ, ಇಷ್ಟು ಮಕ್ಕಳು ಒಂದೇ ಶಾಲೆಯಲ್ಲಿ ಆ, ಇಷ್ಟು ಅ- ಅಚ್ಚುಕಟ್ಟಾಗಿ ಮ ಕೂತು ಇವತ್ತು ನಮ್ಮ ಮಾತು ಕೇಳ್ತಾ ಇದ್ದಾರೆ. ತುಂಬ ಖುಷಿ ನನಗೆ. ಒಂದು ಅರವತ್ತು ವರ್ಷ ಮುಂಚೆ, ಸಿಕ್ಸ್ಟಿ ಇಯರ್ಸ್ ಬಿಫೋರ್, ನಮ್ಮ ತಂದೆ ಅಂಕಲ್ ಮಡುಗು ಒಂದು ಚಿಕ್ಕ ಊರಿನಿಂದ ಬಂದಿದ್ದವರು. ಅವರು ಬಂದು ಇಲ್ಲೇ ಓದಿದ್ದು. ಇವತ್ತು ನನ್ಗೆ ಗೊತ್ತಾಗಿದ್ದು ಬಟ್ಲೆಯಲ್ಲಿ ಓದಿದ್ದು ಅಂತ, ಮಿಡಲ್ ಸ್ಕೂಲಲ್ಲಿ ಓದಿದ್ದು ಅಂತ. ಏನಾಯ್ತು ಅವ್ರ ಕತೆ? ಅರವತ್ತು ವರ್ಷ ಮುಂಚೆ ಓದಿದವರು ಬೆಂಗಳೂರಿಗೆ ಬಂದು ಓದಿ ಇಂಜಿನಿಯರಿಂಗ್ ಮಾಡಿ ದೊಡ್ಡ ಇಂಜಿನಿಯರ್ ಆಗಿಬಿಟ್ಟು ಇವತ್ತು ಅವ್ರ ಮಗಳು ಪಿ ಎಚ್ ಡಿ ಮಾಡಿ ಇಲ್ಲಿ ಬಂದಿರೋದು.
ಯಾಕೆ ಕತೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾಕೆ ನಮ್ಮ ತಂದೆ ಒಂದು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಅರವತ್ತು ವರ್ಷ ಮುಂಚೆ ಅವರು ಇದು ಸಾಧನೆ ಮಾಡಿದ್ದಾರೆ. ನಿಮಗೆ ಎಷ್ಟು ಕಷ್ಟ ಇರ್ಬೋದು, ಆ ತುಂಬಾ ಈಸಿ ಆಗುತ್ತೆ ಅಲ್ವಾ? ಏನ್ ಮನ್ಸಲ್ಲಿ ಇದೆಯೋ ಅದ್ ನೀವು ಆಗ್ಬೋದು. ದೃಢತೆನೇ ಇರ್ಬೇಕಷ್ಟೆ. ನಾವು ಸ್ವಲ್ಪ ಅಲ್ಲಿ ಇಲ್ಲಿ ಸಹಾಯ ಮಾಡ್ತೀವಿ, ಅದು ನಿಮಗೇನ್ ನೀವು ಮಾಡ್ಬೇಕು ಅದು ನಿಮ್ಗೆ ಗೊತ್ತಿರ್ಬೇಕು. ನಾನೇನು ಶ ಸಿಟಿಯಲ್ಲಿ ಓದಿದವರು, ಬಟ್ ನಮ್ಮ ಯಜಮಾನ್ರು ಡಾಕ್ಟರ್ ಕೇಶವ್ ಅವರು ಈ ತರ ಶಾಲೆಯಲ್ಲೇ ಓದಿರೋದು, ಗವರ್ಮೆಂಟ್ ಸ್ಕೂಲಲ್ಲೇ ಓದಿ ಓದಿರೋದು. ಓದಿ ಪಿ ಯು ಸಿ ಮಾಡಿ, ಮೆಡಿಸಿನ್ ಮಾಡಿ, ಡಬಲ್ ಡಿಗ್ರಿ ತಗೊಂಡು ಇವಾಗ ಅವರು ಬೆಂಗಳೂರಲ್ಲಿ ಒಂದು ದೊಡ್ಡ ಹೃದಯ ರೋಗ ಸ್ಪೆಷಲಿಸ್ಟ್ ಅವರು. ಸೊ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವ ಸ್ಕೂಲಿಂದ ಬರ್ತಿರೋದು ಮುಖ್ಯ ಅಲ್ಲ, ನಿಮ್ಮ ನಿಮ್ಮ ಡ್ರೀಮ್ಸ್ ಏನಿದೆ ಅದು ಮುಖ್ಯ. ಅದು ನಿಮ್ಗೆ ದೊಡ್ಡ ಡ್ರೀಮ್ ಮಾಡ್ಕೊಳ್ಳಿ, ಅದು ಅಚೀವ್ ಮಾಡೋದು ನಿಮ್ಗೆ ಯಾರು ನಿಲ್ಸಲ್ಲ. ಇವತ್ತು ಪುಸ್ತಕ ಬರೀ ಒಂದು ಒಂದು ವಿಧಾನ ನಿಮ್ಗೆ ಈಸಿ ಮಾಡೋದು, ನಿಮ್ ಜಾಬ್ ಈಸಿ ಮಾಡೋಕ್ಕೆ ಅಂತ ಒಂದು ವಿಧಾನ ಅಷ್ಟೇ. ಬಟ್ ನೀವು ಡೈಲಿ ಇದ್ರ ಬಗ್ಗೆ ನೀವು ಯೋಚನೆ ಮಾಡಿ, ನೀವೇನ್ ಮಾಡ್ಬೇಕು ಲೈಫಲ್ಲಿ ಅಂತ ಯೋಚನೆ ಮಾಡ್ಕೊಳ್ಳಿ. ಅದು ಅದು ಗುರಿ ಇಟ್ಕೊಂಡು ಅದು ಸಾಧನೆ ಮಾಡಬೇಕು. ಆವಾಗ ನಿಮ್ಗೇನು ಈ ಟೆಂತ್ ಪಿ ಯು ಸಿನ ಈಸಿ ಆಗ್ಬಿಡುತ್ತೆ. ಡಿಗ್ರಿ ಅಲ್ಲ, P H D double degree ಮಾಡ್ಕೊಳ್ಬೋದು. ಅದೆಲ್ಲ ಕ ಮಕ್ಕಳಲ್ಲಿ ಸಾಧ್ಯತೆ ಇದೆ. ಅದು ಇವತ್ತು ನೀವು ಈ ಕತೆಗಳಿಂದ ಗೊತ್ತಾಗ್ಬೇಕು. ಯಾಕೆ ಅವ್ರ ಹೆಸರು ಹೇಳ್ತಾ ಇದ್ದೀನಿ ಅಂದ್ರೆ, ಎ ಎನ್ ವೆಂಕಟ ಸುಬ್ಬಾರೆಡ್ಡಿ ಅವರು ಒಂದು ಸಾಮಾನ್ಯ ಊರಿಂದ ಬಂದು ಸಾಮಾನ್ಯ ಶಾಲೆಯಿಂದ ಓದಿ ಅತಿ ಸಾಮಾನ್ಯ ಕೆಲಸಗಳು ಮಾಡ್ತಿದ್ದಾರೆ. ಅವ್ರು ಅಷ್ಟು ಆ, ಸಂಪಾದನೆ ಮಾಡಿದ್ಕಿಂತ ಇವತ್ತು ನಾವು ವಾಪಸ್ ಬಂದು ನಿಮ್ಗೆ ಕೊಡ್ತಾ ಇದ್ದೀವಿ. ಅದು ನೀವು ಮಾಡ್ಬೇಕು. ಮುಂದೆ ಬಂದು ದೊಡ್ಡವರಾಗಿ ನಿಮ್ ಶಾಲೆಗಳಿಗೆ ಮತ್ತೆ ಬಂದು ಬೇರೆ ಮಕ್ಕಳಿಗೆ ಸಹಾಯ ಮಾಡಿ. ಇವತ್ತು ನಾನು ಹೇಳೋದು ಇಷ್ಟೇ, ನಿಮ್ ಯಾವ್ದಾದ್ರೂ ಒಂದು ಗುರಿ ಇಟ್ಕೊಂಡು ಆ ಸಾಧನೆ ಮಾ ಆ ಗುರಿನ ಸಾಧನೆ ಮಾಡಕ್ಕೆ ನೀವು ಪ್ರಯತ್ನ ಮಾಡ್ಬೇಕು. ಎಲ್ಲಾ ಕಡೆಯಿಂದ ನಾವು ಸಹಾಯ ಕೊಡ್ತೀವಿ. ನೀವು ಬರೀ ಆ ಗುರಿ ಇಟ್ಕೊಂಡು ನಿಮ್ ಕಷ್ಟ ನೀವು ಮಾಡ್ಬೇಕು ಅಷ್ಟೇ ಇವತ್ತು ನಾನು ಹೇಳೋದು. Thank you.
Venkata Subbareddy Ankalmadugu ರವರ ನೆನಪಿನಲ್ಲಿ ಭಾರತಿ ಮೇಡಮ್ನವರು, ಡಾಕ್ಟರ್ ಭಾರತಿ ಮೇಡಮ್ನವರು, ಡಾಕ್ಟರ್ ಕೇಶವರೆಡ್ಡಿ ಸರ್ ಅವರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಟ್ಲಹಳ್ಳಿ ಹಾಗೂ ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿ ಹಾಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿರ್ತಕ್ಕಂತಹ ಲೇಖನಿ ಸಾಮಗ್ರಿಗಳು ಹಾಗೂ ಪುಸ್ತಕಗಳನ್ನ ವಿತರಣೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಖುಷಿ, ಸಂತಸ ತಂದಿರತಕ್ಕಂಥ ವಿಚಾರ. ಯಾಕಂದ್ರೆ ಈ ಅಂಕಾಲ್ಮಡುಗು ಗ್ರಾಮಸ್ಥರು ಮತ್ತು ಅವರ ಕುಟುಂಬಸ್ಥರು, ಭಾರತಿ ಮೇಡಮ್ನವರು ಮತ್ತು ಕೇಶವ್ ರೆಡ್ಡಿ ಸರ್ ಅವರ ಒಂದು ಹೃದಯಪೂರ್ವಕವಾಗಿರ್ತಕ್ಕಂತಹ ಒಂದು ಕೊಡುಗೈ ದಾನಿಗಳಾಗಿ ನಮ್ಮ ಸರ್ಕಾರಿ ಶಾಲಾ ಕಾಲೇಜುಗಳ ಬಗ್ಗೆ ಅಪಾರವಾದಂತಹ ಕಳಕಳಿಯಿಂದ ಗ್ರಾಮೀಣ ಭಾಗದ ಕೃಷಿ ಕಾರ್ಮಿಕರ ಮಕ್ಕಳಾಗಿರ್ತಕ್ಕಂತಹ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪುಸ್ತಕಗಳು ಮತ್ತು ಜಾಮೆಟ್ರಿ ಲೇಖನ ಸಾಮಗ್ರಿಗಳನ್ನ ಕಾಲೇಜಿನ ಹಂತದವರಿಗೂ ಸಹ ಅವರು ನೀಡಿ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಶೈಕ್ಷಣಿಕವಾಗಿ ಅವರ ಅಭಿವೃದ್ಧಿ ಆಗಲಿ, ಬಡವರು ಚೆನ್ನಾಗಿ ಓದ್ಲಿ ಅಂತೇಳಿ ಅವರ ಒಂದು ಈ ರೀತಿಯಾದಂತಹ ಮನಸ್ಥಿತಿಯನ್ನು ನಾವು ಬಹಳಷ್ಟು ಶ್ಲಾಘಿಸಬೇಕಿದೆ. ಯಾಕಂದ್ರೆ ಅವರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯವನ್ನ ಕೊಟ್ಟಾಗ ಇನ್ನೂ ಹೆಚ್ಚು ಹೆಚ್ಚಾಗಿ ಸರ್ಕಾರಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರು ಪೂರಕವಾಗಿ ನೆರವಾಗ್ತಾರೆ ಅಂತೇಳಿ ನಾನು ಭಾವಿಸ್ತಾ, ಇದೇ ರೀತಿ ದಾನಿಗಳು ಸರ್ಕಾರಿ ಶಾಲಾ ಕಾಲೇಜುಗಳ ಬಗ್ಗೆ ಇವರು ಯಾವ ರೀತಿ ಪ್ರೀತಿ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೋ ಆ ರೀತಿ ಎಲ್ಲರೂ ಸಹ ಇದೇ ರೀತಿಯಾದಂತಹ ಭಾವನೆಯನ್ನ ಸರ್ಕಾರಿ ಶಾಲೆಗಳ ಬಗ್ಗೆ, ಕಾಲೇಜುಗಳ ಬಗ್ಗೆ ಆಸಕ್ತಿ ವಹಿಸಿದ್ದಾದಲ್ಲಿ ಈಗಾಗಲೇ ಸರ್ಕಾರಿ ಶಾಲಾ ಕಾಲೇಜುಗಳ ದಾಖಲಾತಿ ಗಣನೀಯವಾಗಿ ಕುಸಿತಾ ಇದೆ. ಇಂತಹ ಸಂದರ್ಭದಲ್ಲಿ ಇಂತಹ ದಾನಿಗಳು ಬೆನ್ನನ್ನು ತಟ್ಟಿ ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಪ್ರೇರೇಪಣೆ ಮಾಡಿ ಅಭಿವೃದ್ಧಿಯತ್ತ ಅಭಿವೃದ್ಧಿಯ ಪಥದತ್ತ ಅವರ ದಾನ ಧರ್ಮಗಳಿಂದ ಸರ್ಕಾರಿ ಶಾಲೆಗಳು ಪುರೋಭಿವೃದ್ಧಿಗೆ ಸಹಕಾರಿ ಆಗ್ತದೆ. ಮೇಡಮ್ನವರೇ, ನೀವು ಇದೇ ರೀತಿ ಎಲ್ಲ ಕೊಟ್ಟಾಗ ನಮ್ಮ ಮಕ್ಕಳೆಲ್ಲ ಚೆನ್ನಾಗಾಗ್ತಾರೆ. ಚೆನ್ನಾಗಾದಾಗ ಅದರ ಏನು ಕ್ರೆಡಿಟ್ ಇದೆ ಅದು ನಿಮಗೂ ಸಹ ಸಲ್ತದೆ. ಯಾಕಂದ್ರೆ ನೀವಿಷ್ಟೆಲ್ಲ ಸರ್ಕಾರಿ ಮಕ್ಕಳ ಬಗ್ಗೆ ಪ್ರೀತಿ ವಾತ್ಸಲ್ಯವನ್ನ ಇಟ್ಟು ನಿಮ್ಮ ತಂದೆಯ ಹೆಸರಿನಲ್ಲಿ ತಾವು ಈ ರೀತಿಯ ಸೇವಾ ಮನೋಭಾವನೆಯನ್ನ ಇಟ್ಕೊಂಡಿರ್ತಕ್ಕಂಥದ್ದು ನಿಮ್ಮ ದೊಡ್ಡ ಗುಣ ಅಂತೇಳಿ ಭಾವಿಸ್ತೀನಿ. ಯಾಕಂದ್ರೆ ತಂದೆ ಸತ್ ಮೇಲೆ ವಾರಕ್ಕೆಲ್ಲ ಮರೆತೋಗ್ತಾರೆ ಎಲ್ಲ. ಆದ್ರೆ ನೀವು ತಂದೆಯ ಋಣವನ್ನ ತೀರಿಸಬೇಕು, ತಂದೆಯ ಹೆಸರು ಅಜರಾಮರವಾಗಿ ಈ ಸಮಾಜದಲ್ಲಿ ಉಳಿಬೇಕು ಅಂತೇಳಿ ತಂದೆ ತಾಯಿಗಳ ಮಾತಾಪಿತೃಗಳ ಗೌರವ ನೀವು ಕೊಡ್ತಕ್ಕಂಥದ್ದು ನಮ್ಮ ಮಕ್ಕಳಿಗೆ ಆದರ್ಶ ಅಂತ ನಾನು ಭಾವಿಸ್ತೀನಿ. ವಿದ್ಯಾರ್ಥಿಗಳೇ, ನೀವೆಲ್ಲ ನಿಮ್ಮ ತಂದೆ ತಾಯಿಗಳನ್ನ ನೀವು ಸಹ ಆರಾಧಿಸಬೇಕು, ಪೂಜಿಸಬೇಕು.
ಎಲ್ಲೋ ಇಲ್ಲ, ನಿಮ್ಮ ಮನೆಯಲ್ಲೇ ಇರ್ತಕ್ಕಂಥ ತಂದೆ ತಾಯಿಗಳೇ ದೇಶ ನಮ್ಮ ಭಾರತಿ ಮೇಡಮ್ ಅವರು. ಯಾಕಂದ್ರೆ ಭಾರತಿ ಮೇಡಮ್ ಅವ್ರ ತಂದೆ ಸತ್ತ ಎಷ್ಟೋ ದಿವಸ ಆಗಿದೆ, ಆದ್ರೆ ತಂದೆಯನ್ನ ಸತ್ತಕ್ ಬಿಟ್ಟಿಲ್ಲ, ಜೀವಂತವಾಗಿ ಬದುಕಿದ್ದಾರೆ ತಂದೆ. ಅವರ ಇಂಥ ಉತ್ತಮ ಕಾರ್ಯಗಳನ್ನ ಮಾಡುತ್ತಾ ತಂದೆಯನ್ನು ನೆನಪಿಸ್ಕೊಳ್ತಾ ತಂದೆಯನ್ನ ಸಮಾಜದಲ್ಲಿ ಜೀವಂತವಾಗಿಟ್ಟಿದ್ದಾರೆ. ಹಂಗೆ ಇದೆಲ್ಲ ನಿಮಗೆ ಆದರ್ಶ. ತಾವು ಅಷ್ಟೇ ಉತ್ತಮ ವಿದ್ಯಾಭ್ಯಾಸವನ್ನ ಪಡೆದ ಮೇಲೆ, ನೀವು ಉನ್ನತ ಅಧಿಕಾರಕ್ಕೆ ಹೋದ ಮೇಲೆ ತಂದೆ ತಾಯಿ ನಿರ್ಲಕ್ಷ್ಯ ಮಾಡದೆ ತಂದೆ ತಾಯಿಯ ಹೆಸರಲ್ಲಿ ಬಡ ಮಕ್ಕಳಿಗೆ ಇಂಥ ಶೈಕ್ಷಣಿಕ ದಾನ ಧರ್ಮಗಳನ್ನ ಮಾಡಿದಾಗ ಪುಣ್ಯ ಲಭಿಸದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಇವರ ಒಂದು ಈ ಧರ್ಮ ಕಾರ್ಯ ನಿಮಗೆ ಆದರ್ಶ ಮುಂದೆ ಅಂತೇಳಿ ಭಾವಿಸ್ತಾ, ಅದೇ ರೀತಿ ತಂದೆ ತಾಯಿಗಳ ಬಗ್ಗೆ ಅವರು ಹೊಂದಿರತಕ್ಕಂತಹ ಪ್ರೀತಿ ವಾತ್ಸಲ್ಯಕ್ಕೆ ನಾನು ಅಭಾರಿ ಅಂತೇಳಿ ಹೇಳ್ತಾ, ಅವರಿಗೆ ಇನ್ನೂ ಒಳ್ಳೆ ಯಶಸ್ಸು ಸಿಗಲಿ ಅಂತೇಳಿ ಹಾರೈಸ್ತಾ, ನಮ್ಮ ಕಾಲೇಜಿಗೆ ಶಾಲೆಗೆ ಇಷ್ಟೆಲ್ಲ ಅವರು ಪುಸ್ತಕಗಳನ್ನ ವಿತರಣೆ ಮಾಡಿ ನಮಗೆ ಪ್ರೋತ್ಸಾಹವನ್ನು ನೀಡಿದ್ದಕ್ಕಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದವನ್ನು ಸಲ್ಲಿಸ್ತಾ, ದೇವರವರಿಗೆ ಮುಕ್ಕೋಟಿ ದೇವತೆಗಳಿಗೆ ಆಶೀರ್ವಾದ ಅವ್ರ ಮೇಲೆ ಇದ್ದು ಇನ್ನೂ ಹೆಚ್ಚು ಶ್ರೀಮಂತರಾಗಿ ಅವರು ಇಂತಹ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ದಾನ ಧರ್ಮಗಳನ್ನ ಮಾಡಲಿ ಅಂತೇಳಿ ಹಾರೈಸ್ತಾ, ಜೈ ಹಿಂದ್, ಜೈ ಭಾರತಿ ಮೇಡಮ್.
ಯಾಕಂದ್ರೆ ಆಮೇಲೆ ತರಗತಿಗಳಿಗೆ ಅನುಮತಿ ಇಲ್ಲ, ತರಗತಿಗಳು ನಡ್ಸೋಕ್ಕೆ ಸಮಯದ ಅಭಾವ ಮತ್ತು ತರಗತಿಗಳ ಇಲ್ದಿರ ಕ್ಲಾಸು ಮಾಡೋಕ್ಕೆ ಈ ಕಾರ್ಯಕ್ರಮ ನಡ್ಸೋಕ್ಕೆ ಅನುಮತಿ ಇಲ್ದಿರ ಇರೋದಕ್ಕೆ ಮೇಡಮ್ ಅವ್ರಿಗೆ ಬೆಳಗ್ಗೆ ಬೇಗ ಬರೋಕ್ಕೆ ಹೇಳಿದ್ವಿ. ಹಾಗಾಗಿ ಕ್ಷಮೆ ಇರಲಿ ಮೇಡಮ್, ಬೆಳಗ್ಗೆ ಬೇಗ ಬಂದಿದ್ರು. ಈ ದಿನ ಬಹಳ ಸಂತಸದ ವಿಷಯ ಏನಂದ್ರೆ ಎಲ್ಲ ಎಲ್ಲ ನಮ್ಮ ಕ್ಲಸ್ಟರಿನ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಲೇ ಕಲಿಕಾ ಸಾಮಗ್ರಿಗಳನ್ನ ವೆಂಕಟಸುಬ್ಬಾರೆಡ್ಡಿ ಅವರ ಮಕ್ಕಳಾದ ಮಕ್ಕಳಾಗಿರ್ತಕ್ಕಂಥ ಡಾಕ್ಟರ್ ಭಾರತಿ ಮೇಡಮ್ ಮತ್ತು ಕೇಶವ ಸರ್ ಅವರು ಅವರ ತಂದೆಯ ಸವಿ ನೆನಪಿಗೋಸ್ಕರ ಕೊಡ್ತಾ ಇರೋದಕ್ಕೋಸ್ಕರ ಎಲ್ಲರಿಗೂ ಸಂತಸದ ವಿಷಯ. ಆಗಲೇ ಮುನ್ರೆಡ್ಡಿ ಸರ್ ಅವ್ರು ಹೇಳ್ತಾ ಇದ್ರು, ತಂದೆ ತಾಯಿಗಳನ್ನ ತಂದೆ ತಾಯಿಗಳೇ ನಮಗೆ ದೇವ್ ಮೊದಲ ದೇವರುಗಳಂತ. ಈಗಿನ ಕಾಲದಲ್ಲಿ ತಂದೆ ತಾಯಿಗಳನ್ನ ಬದುಕಿದ್ದಾಗಲೇ ಸರಿಯಾಗಿ ಮಾತಾಡೋದಿಲ್ಲ, ಅವ್ರನ್ನ ಮಾತಾಡ್ಸೋ ಊಟ ಸಹ ಕೊಡೋದಿಲ್ಲ. ಅಂತದ್ರಲ್ಲಿ ಅವರ ತೀರ್ಕೊಂಡು ಹೋ ತೀರ್ಕೊಂಡ ಮೇಲೂ ಸಹ ಅವರ ಸವಿ ನೆನಪಿಗಾಗಿ ಇಂಥ ಕಾರ್ಯಕ್ರಮಗಳನ್ನು ನಡೆಸ್ತಾ ಇರ್ತಕ್ಕಂಥದ್ದು ಇದೊಂದು ಅವರ ತಂದೆಯವರು ಪಡ್ಕೊಂಡಿರ್ತಕ್ಕಂಥ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಮೇಡಮ್ ಅವ್ರಿಗೆ ಹಾಗೂ ಕೇಶವ ರೆಡ್ಡಿ ಸರ್ ಅವ್ರಿಗೆ ಮೊದಲಿಗೆ ಇಲಾಖೆ ಪರವಾಗಿ ಅನಂತ ಅನಂತ ಧನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.